ಫ್ರೆಂಡ್ಸ್, ಮೊಮಸ್ ಮಾಡ್ತಾಯಿದ್ದೀನಿ. ಮೊಮಸ್ಗೆ ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ಅದಕ್ಕೆ ಮುಂಚೆ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ಇಷ್ಟ ಆಗುತ್ತೆ ಅಂದ್ಕೊತೀನಿ. ಚೆನ್ನಾಗಿ ಇದೆ ಮೊಮಸ್ಸು, ಸೂಪರಾಗಿ ಬಂದಿದೆ. ಯಾವ ಥರ ಮಾಡ್ತೀನಿ ಅಂತ, ಏನೇನು ಬೇಕು ಅಂತ ತೋರಿಸ್ತೀನಿ ಬನ್ನಿ. ನಾನು ತರಕಾರಿ ತಗೊಂಡಿದ್ದೀನಿ, ಕ್ಯಾರೆಟು ಮತ್ತು ಎಲೆಕೋಸು ಮತ್ತು ಬೀನ್ಸ್ ಒಂದು ನಾಲ್ಕೈದು ತಗೊಂಡಿದ್ದೀನಿ. ಅದನ್ನೆಲ್ಲ ಇವಾಗ ಮುಂಚೆ ಕಟ್ ಮಾಡೋಕ್ಕೆ ಮುಂಚೆ ಮೈದಾ ಇಸ್ಕೋಬೇಕು. ನಾವು ಪೂರಿಗೆ ಯಾವ ಥರ ಇಸ್ಕೊತಿರೋ ಅದೇ ಥರ ಇಸ್ಕೊಂಡು ಸೈಡ್ಗೆ ಇಕ್ಕೋಬೇಕು. ಆಮೇಲೆ ಇವಾಗ ತರಕಾರಿನ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಕ್ಯಾರೆಟ್ ಮಾತ್ರ ತೊಳೆದ್ಬಿಟ್ಟು ತುರ್ಕೊಂಡ್ರೆ ಸಾಕು. ಆಮೇಲೆ ಇದು ಎಲೆಕೋಸು ಬೀನ್ಸು ಮಾತ್ರ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ನೋಡಿ, ನಾನು ತರಕಾರಿ ಎಲ್ಲ ಆಲ್ರೆಡಿ ಕಟ್ ಮಾಡಿಕೊಂಡೆ. ಆಮೇಲೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ತಗೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮಾಡಿ ನಾನು ಫ್ರಿಜ್ಜಲ್ಲಿ ಆಲ್ರೆಡಿ ರೆಡಿಯಾಗಿ ಇಕ್ಕಿರ್ತೀನಿ. ಇವಾಗ ಕೋಸು ಮತ್ತು ಬೀನ್ಸ್ನ ತೊಳೆಯೋಕ್ಕಾಗ್ತಾಯಿದ್ದೀನಿ. ಇದನ್ನೆಲ್ಲ ತೊಳ್ಕೊಂಡು ನೀರೆಲ್ಲ ಫುಲ್ಲು ಸೋದಿಸ್ಕೋಬೇಕು, ಇಲ್ಲಾಂದರೆ ನೀರು ಬಿಟ್ಕೊಳುತ್ತೆ. ನೋಡಿ, ನೀರೆಲ್ಲ ನಾನು ಇದರಲ್ಲಿ ಸೋಸ್ಕೊತಾ ಇದ್ದೀನಿ. ನೀವು ಬೇಕು ಅಂದರೆ ಬಟ್ಟೆಯಲ್ಲಿ ಸೋಸ್ಕೋಬೋದು. ಆಮೇಲೆ ಬಾಣಲಿ ಇಕ್ಕೊಂಡು ಸ್ವಲ್ಪ ಸ್ವಲ್ಪ ಎಣ್ಣೆ ಒಂಚೂರು ಹಾಕ್ಕೊಂಡು ತರಕಾರಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಡ್ರೈ ಆಗಬೇಕು, ಸ್ವಲ್ಪ ನೀರಿದ್ರೂ ಡ್ರೈ ಆಗುತ್ತೆ. ಆಮೇಲೆ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಇದು ಫಸ್ಟು ತರಕಾರಿ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ, ಫಸ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ತಳ ಅಂಟುತ್ತೆ. ಅದಕ್ಕೆ ತರಕಾರಿ ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ತರಕಾರಿನೂ ಅಷ್ಟೇ ಅರ್ಧ ಕಾಲು ಭಾಗ ಬೆಂದರೆ ಸಾಕು. ಮತ್ತು ನಾವು ಹಬೆಯಲ್ಲಿ ಬೇಯಿಸಬೇಕು. ತರಕಾರಿಗೆಲ್ಲ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಆಮೇಲೆ ನಾವು ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನೆಲ್ಲ ಫ್ರೈ ಮಾಡಿಕೊಂಡು ಕ್ಯಾರೆಟು ಆಮೇಲೆ ಹಾಕಬೇಕು. ಕ್ಯಾರೆಟು ಬೇಗನೆ ಬೆಂದೋಗುತ್ತೆ, ಯಾಕಂದರೆ ತುರಿದಿರ್ತೀರಿ, ಅದಕ್ಕೋಸ್ಕರ. ಇವಾಗ ಕ್ಯಾರೆಟ್ ಹಾಕ್ಕೊಂಡು ಕ್ಯಾರೆಟ್ಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡ್ರೆ ಆಮೇಲೆ ಖಾರದ ಪುಡಿ ನಾವು ಇಳಿಸ್ತೀವಿ ಅನ್ನೋ ಥರ ಆ ಟೈಮ್ಗೆ ಐದು ನಿಮಿಷ ಮುಂಚೆ ಹಾಕಬೇಕಷ್ಟೆ. ಆಮೇಲೆ ಖಾರದ ಪುಡಿ ಎಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸೈಡ್ಗೆ ಎತ್ತಿಕ್ಕೋಬೇಕು. ಇದು ಸ್ವಲ್ಪ ತಣ್ಣಗಾಗಕ್ಕೆ ಬಿಡಬೇಕು. ಇದು ಸ್ವಲ್ಪ ತಣ್ಣಗಾದಮೇಲೆ ಆಮೇಲೆ ಮೈದಾ ನಾವು ಪೂರಿಗೆ ಯಾವ ಥರ ಲಟ್ಸ್ಕೊತೀರೋ ಅದೇ ಥರ ಲಟ್ಸ್ಕೋಬೇಕು. ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಹೊರಗಡೆಯಿಂದ ತರೋ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಂಡ್ರೆ ಈಸಿಯಾಗಿ ಮಾಡ್ಕೋಬೋದು. ಹೊರಗಡೆಯಿಂದ ಏನೇನು ಹಾಕಿರ್ತಾರೋ ನಾವು ನೋಡೇ ಇರಲ್ಲ. ಅದು ಬೇರೆ ಇಷ್ಟಿಷ್ಟೇ ಹಾಕಿರ್ತಾರೆ, ಒಂದು ಪ್ಲೇಟ್ಗೆ ನಾಲ್ಕೈದು ಬರೋ ಬರಲ್ಲ.
ಅದಕ್ಕೆ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಕೊಡಬೇಕು. ಇದೇ ಥರ ಈ ಈಸಿಯಾಗಿ ಮನೆಯಲ್ಲೇ ಮಾಡಿಕೊಂಡ್ರೆ ನಮ್ಗೆ ಎಷ್ಟು ಬೇಕೋ ಅಷ್ಟು ತರಕಾರಿ ಹಾಕ್ಕೊಂಡು ಮಾಡ್ಕೊಬೋದು. ನಮ್ಮ ಆಸೆ ತೀರ್ಸ ತೀರೋ ಅಷ್ಟು ತಿನ್ಬೋದು. ನಾನು ಪೂರಿ ಥರ ಪೂರಿಗೆ ಯಾವ ಥರ ಎಷ್ಟು ಮಾತ್ರ ಲಟ್ಸ್ಕೊತೀರೋ ಅಷ್ಟು ಮಾತ್ರ ಲಟ್ಸ್ಕೊಬೇಕು. ಇದು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂದ್ಕೊತೀನಿ, ಮತ್ತೆ ಇನ್ನೊಂದು ಸರಿ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಲಟ್ಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನಾವು ಇವಾಗ ಬೇಯಿಸಿರೋ ತರಕಾರಿ ಹಾಕ್ಕೊಂಡು ಹಬೆಯಲ್ಲಿ ಬೇಯಿಸ್ಕೋಬೇಕು. ನಮ್ಮ ಮನೇಲಂತೂ ಇಡ್ಲಿ ಪಾತ್ರೆ ಚಿಕ್ಕದಿದೆ ಸ್ಟೀಲ್ದು, ಅದರಲ್ಲಿ ಹಬೆ ಪ್ಲೇಟ್ ಇದೆ, ಅದರಲ್ಲೇ ಮಾಡ್ಕೊತಾ ಇದ್ದೀನಿ. ನೀವು ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿ ಪ್ಲೇಟಲ್ಲಿ ಇರುತ್ತಲ್ಲ ಅದರಲ್ಲೇ ಹಬೆಯಲ್ಲಿ ಬೇಯಿಸ್ಕೋಬೋದು. ನೋಡಿ, ಈ ಥರ ಕ್ಲೀನಾಗಿ ಮಡ್ಚ್ಕೊಂಡ್ರೆ ಮಡಚಿ ಆಮೇಲೆ ಹಬೆಯಲ್ಲಿ ಬೇಯಿಸ್ಕೋಬೇಕು. ಇಡ್ಲಿ ಪಾತ್ರೆನ ಫಸ್ಟು ನೀರಿಕ್ಕಿ ಚೆನ್ನಾಗಿ ನೀರು ಕುದಿ ಬರಬೇಕು. ನೋಡಿ, ಈ ಥರ ಸೂಪರಾಗಿ ಬಂದಿದೆ, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಯಾವ ಥರನ ಮಡ್ಚ್ಕೋಬೋದು, ನಿಮ್ಗೆ ಬೇಕಾಗಿರೋ ಡಿಸೈನಲ್ಲೂ ಮಡ್ಚ್ಕೋಬೋದು. ನಾನು ಈ ಥರ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ಇಡ್ಲಿ ಪಾತ್ರೆ ತಗೊತೀನಿ. ಇಡ್ಲಿ ಪಾತ್ರೆನ ಇಕ್ಕೊಳೋಣ. ಫಸ್ಟು ಬಿಸಿನೀರು ಚೆನ್ನಾಗಿ ಕುದಿ ಬಂದರೆ ಇದು ಮೈದಾ ಎಲ್ಲ ಚೆನ್ನಾಗಿ ಬೇಯ್ಕೋಬೇ ಬೇಯಬೇಕು. ಇಡ್ಲಿ ನಾವು ಎಷ್ಟೊತ್ತು ಹತ್ತು ನಿಮಿಷ ಬೇಯಿಸ್ತೀವಿ, ಮೈದಾ ಅಲ್ಲ ಇದು ಸ್ವಲ್ಪ ಐದು ನಿಮಿಷ ಜಾಸ್ತಿ ಬೇಯಿಸ್ಕೋಬೇಕು. ಆವಾಗ ಚೆನ್ನಾಗಿ ಬೆಂದೋಗುತ್ತೆ. ನೀರು ಚೆನ್ನಾಗಿ ಕುದಿ ಬಂದಿದ್ದರೆ ಚೆನ್ನಾಗಿ ಲೋ ಫ್ಲೇಮಲ್ಲಿ ಇಕ್ಕೊಂಡು ನಿಧಾನವಾಗಿ ಬೇಯಿಸ್ಕೋಬೇಕು. ಮೈದಾ ಅಲ್ವಾ ಫ್ರೆಂಡ್ಸ್, ಅದಕ್ಕೆ ಅದು ಅಂದರೆ ದೋಸೆ ಅಂದರೆ ಇಡ್ಲಿ ಹತ್ತು ನಿಮಿಷ ಸಾಕು. ನೋಡಿ, ಮತ್ತೆ ನಾನಿದು ಪೂರಿ ಥರ ಲಟ್ಸ್ಕೊಂಡಿದ್ದೀನಿ. ಪೂರಿಗೆ ಯಾವ ಥರ ಲಟ್ಸ್ಕೊತೀರೋ ಆ ಥರ ಲಟ್ಸ್ಕೊಂಡಿದ್ದೀನಿ. ನೋಡಿ, ಈ ಥರ ಮಡ್ಚ್ಕೊಂಡ್ರೆ ನಿಧಾನವಾಗಿ ಈಸಿಯಾಗಿ ಮಾಡ್ಕೋಬೋದು. ಮನೆಯಲ್ಲಿ ಆಲ್ಮೋಸ್ಟು ನಾವು ತರಕಾರಿ ತಂದೇ ತರ್ತೀರಿ, ತರಕಾರಿ ತರಕಾರಿ ಇದ್ದೇ ಇರುತ್ತೆ. ಹೊರಗಡೆಯಿಂದ ತರೋ ಬದಲು ಈ ಥರ ಮನೆಯಲ್ಲೇ ಮಾಡಿಕೊಟ್ರೆ ಮಕ್ಕಳು ಇಷ್ಟಪಡ್ತಾರೆ. ನೋಡಿ, ಪೂರಿಗೆ ನಾವು ಎಷ್ಟು ತಗೊಂಡಿದ್ರೋ ಅದಕ್ಕಿಂತ ಸ್ವಲ್ಪ ಕಡಿಮೆ ತಗೋಬೇಕು. ನೋಡಿ, ಬಿಸಿನೀರೆಲ್ಲ ಕುದಿ ಬಂದಿದೆ. ಇವಾಗ ಎಲ್ಲ ಮಾಡಿಕೊಂಡು ಹಬೆಯಲ್ಲಿ ಬೇಯಿಸ್ಕೊತಾ ಇದ್ದೀನಿ. ಇಡ್ಲಿಗೆ ಹತ್ತು ನಿಮಿಷ ಬೇಯಿಸ್ಕೊತೀರಿ, ಇದು ಹದಿನೈದು ನಿಮಿಷ ಬೇಯಿಸ್ಕೊಂಡ್ರೆ ಮೋಮೋಸು ರೆಡಿ ಆಗುತ್ತೆ. ಇವತ್ತು ಮಕ್ಕಳು ತುಂಬ ಖುಷಿ ಪಡ್ತಾರೆ. ಮಕ್ಕಳು ಇನ್ನೂ ಸ್ಕೂಲಿಂದನೇ ಬಂದಿಲ್ಲ, ಅದಕ್ಕೆ ಮುಂಚೆನೇ ರೆಡಿ ಮಾಡಿಕ್ಬಿಡೋಣ ಅಂದ್ಬಿಟ್ಟು ಮಕ್ಕಳು ಇಷ್ಟಪಡ್ತಾರೆ, ಸರ್ಪ್ರೈಸಾಗಿರುತ್ತೆ ಅಂದ್ಬಿಟ್ಟು ಮಕ್ಕಳು ಬರೋಕ್ಕೆ ಮುಂಚೆನೇ ನಾನು ರೆಡಿ ಮಾಡಿ ಇಕ್ಕಿದೆ. ಮಕ್ಕಳಂತೂ ಬಂದರು ಇವಾಗ. ನೋಡಿ, ಸಾಸ್ ಜೊತೆಗೆ ರೆಡಿ ಆಯಿತು ಮೋಮೋಸು. ನೀವು ನೀವು ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಈಸಿಯಾಗಿ ಮಾಡ್ಕೋಬೋದು. ಟ್ರೈ ಮಾಡಿ ಹೇಳಿ ಯಾವ ಥರ ಬಂದಿದೆ ಅಂತ. ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದರೆ ಕೊನೆ ತನಕ ನೋಡಿ, ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಮ್ಮ ಮಕ್ಳಿಗಂತೂ ತುಂಬಾ ಇಷ್ಟ ಆಯಿತು, ನನಗೂ ಅಷ್ಟು ತುಂಬಾ ಇಷ್ಟ ಆಯಿತು. ನಿಮಗೂ ಇಷ್ಟ ಆಗಿದೆ ಅಂದ್ಕೊತೀನಿ, ಇಷ್ಟ ಆಗೇ ಆಗಿರುತ್ತೆ. ನೋಡಿ, ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಒಳ್ಳೆ ಒಳ್ಳೆಯ ವೀಡಿಯೋ ಹಾಕ್ತಾ ಇರ್ತೀನಿ, ನೋಡ್ತಾ ಇರಿ, ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ.
ಎಲ್ಲರೂ ಅಷ್ಟೇ ನೋಡ್ತಾ ಇದ್ದೀರಾ, ಕೆಲವರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.